Pratidina Devara Vakya.
ಮತ್ತಾಯನು ಬರೆದಂಥ ಸುವಾರ್ತೆ 26ನೇ ಅಧ್ಯಾಯ 34ನೆಯ ವಾಕ್ಯ, ನಿನಗೆ ಸತ್ಯವಾಗಿ ಹೇಳುತ್ತೇನೆ, ಇದೇ ರಾತ್ರಿಯಲ್ಲಿ ಕೋಳಿ ಕೂಗುವುದಕ್ಕಿಂತ ಮುಂಚೆ ನೀನು ನನ್ನ ವಿಷಯದಲ್ಲಿ ಅವನನ್ನು ಅರಿಯನೆಂಬುದಾಗಿ 3 ಸಾರಿ ಹೇಳುವಿ ಅಂದನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ತನ್ನ ಶಿಷ್ಯರ ಸಂಗಡ ಕಡೆ ಭೋಜನವನ್ನು ಮಾಡುತ್ತಿರುವಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆತನು ತನಗೆ ಸಂಭವಿಸಲಿರುವಂಥ ಶಿಲುಬೆಯ ಮರಣದ ವಿಷಯವಾಗಿ ತಿಳಿಸಿ, ನೀವೆಲ್ಲರೂ ಈ ರಾತ್ರಿಯಲ್ಲಿ ನನ್ನ ವಿಷಯದಲ್ಲಿ ದಿಗಿಲುಪಟ್ಟು ಹಿಂಜಾರುವಿರಿ ಎಂಬುದಾಗಿ ಹೇಳಿದನು. ಈ ಮಾತನ್ನು ಕೇಳಿದ ಕೂಡಲೇ ಪೇತ್ರನು ಆತನಿಗೆ, ಎಲ್ಲರೂ ನಿನ್ನ ವಿಷಯದಲ್ಲಿ ದಿಗಿಲುಪಟ್ಟು ಹಿಂಜರಿದರು, ನಾನು ಎಂದಿಗೂ ಹಿಂಜರಿಯುವುದಿಲ್ಲವೆಂಬುದಾಗಿ ಉತ್ತರ ಕೊಡುತ್ತಾ ಇದ್ದಾನೆ. ಆಗ ಯೇಸು ಕ್ರಿಸ್ತನು ಅವನಿಗೆ ಪ್ರತ್ಯುತ್ತರವಾಗಿ, ನಿನಗೆ ಸತ್ಯವಾಗಿ ಹೇಳುತ್ತೇನೆ, ಇದೇ ರಾತ್ರಿಯಲ್ಲಿ ಕೋಳಿ ಕೂಗುವುದಕ್ಕಿಂತ ಮುಂಚೆ ನೀನು ನನ್ನ ವಿಷಯದಲ್ಲಿ ಅವನನ್ನು ಅರಿಯನೆಂಬುದಾಗಿ 3 ಸಾರಿ ಹೇಳುವಿ ಎಂಬುದಾಗಿ. ಅದೇ ಪ್ರಕಾರವಾಗಿ ಯೇಸು ಕ್ರಿಸ್ತನನ್ನು ಹಿಡಿದ ನಂತರ ಪೇತ್ರನು ಯೇಸು ಕ್ರಿಸ್ತನನ್ನು ಅರಿಯನು ಎಂಬುದಾಗಿ 3 ಸಾರಿ ಪ್ರಮಾಣ ಮಾಡಿ ಹೇಳಿಬಿಟ್ಟ. ಅಷ್ಟೇ ಅಲ್ಲ, ಯೇಸು ಕ್ರಿಸ್ತನನ್ನ ಶಪಿಸುವುದಕ್ಕೂ ಕೂಡ ಪ್ರಾರಂಭಿಸಿಬಿಟ್ಟ. ಇಂತಹ ಒಂದು ಶೋಧನೆಯಲ್ಲಿ ಪೇತ್ರನು ಬಿದ್ದು ಹೋದನು. ಆದರೆ ಅವನು ಆಡಿದಂಥ ಮಾತುಗಳನ್ನು ನೋಡುವಾಗ ಬಹಳ ಧೈರ್ಯವುಳ್ಳವನಾಗಿ ಎಂದಿಗೂ ಹಿಂಜಾರುವುದಿಲ್ಲ ಎಂಬ ರೀತಿಯಲ್ಲಿ ಇತ್ತು. ಆದರೆ ನಡೆದದ್ದೇ ಬೇರೆ. ಇದೇ ರೀತಿಯಾಗಿ ಶೋಧನೆಗಳು ಅನ್ನುವಂಥದ್ದು, ನಾವು ಅನೇಕ ಬಾರಿ ಶೋಧನೆಗಳನ್ನು ಜಯಿಸಿ ಬಿಡುತ್ತೇವೆ, ಮಾಡಿಬಿಡುತ್ತೇನೆ, ನಾನು ಗೆದ್ದು ಬಿಡುತ್ತೇನೆಂಬುದಾಗಿ ಬಾಯಲ್ಲಿ ಹೇಳುತ್ತೇವೆ. ಅಂಥ ಧೈರ್ಯ, ಅಂಥ ಬಲ ನಮ್ಮಲ್ಲಿ ಇದೆ ಎಂಬುದಾಗಿ ಕೂಡ ನಾವು ಅಂದುಕೊಳ್ಳುತ್ತೇವೆ. ಆದರೆ ನಿಜಕ್ಕೂ ಕೂಡ ಆ ಶೋಧನೆ ನಮ್ಮ ಮುಂದೆ ಬಂದು ನಿಲ್ಲುವಾಗ, ಆ ಶೋಧನೆಗಳನ್ನು ನಾವು ಹಾದು ಹೋಗುವಾಗಲೇ ನಮಗೆ ಬಲ ಇಲ್ಲ, ನಾವು ನಿರ್ಬಲರು, ಅದನ್ನು ಜಯಿಸುವುದಕ್ಕಾಗದೇ ಇರುವಂಥವರು ಎಂಬುದಾಗಿ ನಮ್ಮ ಅರಿವಿಗೆ ಬರುವಂಥದ್ದು. ಹಾಗಾಗಿ ನಾನು ಮಾಡಿಬಿಡುತ್ತೇನೆ, ನಾನು ಜಯಿಸಿ ಬಿಡುತ್ತೇನೆಂಬುದಾಗಿ ಉಬ್ಬಿಕೊಳ್ಳುವುದರಲ್ಲಿ ಯಾವುದೇ ಅರ್ಥವಿಲ್ಲ. ಪೇತ್ರನಿಗೆ ನಡೆದಂತೆ ನಮಗೂ ಕೂಡ ಶೋಧನೆಗಳು ಬಂದಾಗ ಬಿದ್ದು ಹೋಗಿಯೇ ಬಿಡುತ್ತೇವೆ. ಆದರೆ ನಾವು ಮಾಡಬೇಕಾಗಿರುವಂಥ ಒಂದು ಕಾರ್ಯವನ್ನ ಯೇಸು ಕ್ರಿಸ್ತನು ಹೇಳಿಕೊಟ್ಟಿದ್ದಾನೆ. ಆತನು ತನ್ನ ಶಿಷ್ಯರಿಗೆ ಪ್ರಾರ್ಥನೆಯನ್ನು ಕಲಿಸಿಕೊಡುವಾಗ ತಂದೆಯ ಬಳಿಯಲ್ಲಿ, ತಂದೆಯೇ, ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ತಪ್ಪಿಸಿರಿ ಎಂಬುದಾಗಿ ಪ್ರಾರ್ಥಿಸುವಂತೆ ಹೇಳಿಕೊಟ್ಟಿದ್ದಾನೆ. ಆದ್ದರಿಂದ ದೇವರೇ, ನಮ್ಮನ್ನು ಶೋಧನೆಗೆ ಒಳಪಡಿಸದೆ ನಮ್ಮನ್ನು ತಪ್ಪಿಸಿ, ಆ ಶೋಧನೆಯಲ್ಲಿ ಬಿದ್ದು ಹೋಗದಂತೆ ನಮ್ಮನ್ನು ಬಲಪಡಿಸಿ ನೀವು ಸಂಗಡ ಇದ್ದು ನಡೆಸಿರಿ ಎಂಬುದಾಗಿ ಯಾವಾಗ ನಾವು ದೇವರನ್ನು ಆಶ್ರಯಿಸಿಕೊಳ್ಳುತ್ತೇವೋ ಆಗ ದೇವರು ನಮಗೆ ಸಹಾಯ ಮಾಡುತ್ತಾರೆ. ಶೋಧನೆಗಳಿಂದ ತಪ್ಪಿಸುವವನು ಆತನೇ ಆಗಿರುವುದರಿಂದ ಖಂಡಿತವಾಗಿ ಶೋಧನೆಯಲ್ಲಿ ಯಾವ ರೀತಿಯಲ್ಲಿ ನಮ್ಮನ್ನು ತಪ್ಪಿಸಬೇಕೋ ಆ ರೀತಿಯಲ್ಲಿ ತಪ್ಪಿಸಿ, ಒಂದು ವೇಳೆ ಅದು ನಮಗೆ ಬರದೇ ಇರುವಂತೆ ಮಾಡಿ ಅಥವಾ ಬಂದರೂ ಕೂಡ ಅದನ್ನು ನಾವು ಬೀಳದೇ ಇರುವಂತೆ ಮಾಡಿ ಜಯವನ್ನು ಕೊಟ್ಟು ಮುನ್ನಡೆಸುವವನಾಗಿದ್ದಾನೆ. ಯೇಸು ಕ್ರಿಸ್ತನ ವಿಷಯವಾಗಿ ಹೇಳುವಾಗ ಆತನು ನಮ್ಮ ಹಾಗೆ ಎಲ್ಲ ವಿಧಗಳಲ್ಲಿ ಕೂಡ ಶೋಧಿಸಲ್ಪಟ್ಟವನಾಗಿದ್ದಾನೆ. ಹಾಗಾಗಿ ನಮ್ಮ ನಿರ್ಬಲಾವಸ್ಥೆಯನ್ನು ನೋಡಿ ಆತನು ಅನುತಾಪವಿಲ್ಲದವನಲ್ಲ, ಬದಲಾಗಿ ನಮ್ಮನ್ನು ಕನಿಕರಿಸಿ ಶೋಧನೆಗಳ ಮಧ್ಯದಲ್ಲಿ ನಮಗೆ ಜಯವನ್ನು ಕೊಟ್ಟು ಮುನ್ನಡೆಸುವಂತಹ ದೇವರು. ಹಾಗಾಗಿ ಎಂದಿಗೂ ಕೂಡ ನಿಮ್ಮ ಬಲದಿಂದ ಶೋಧನೆಗಳನ್ನು ಜಯಿಸಬಹುದೆಂಬುದಾಗಿ ಅಂದುಕೊಳ್ಳಬೇಡಿ. ಅದು ಪೇತ್ರನ ಹಾಗೆ ಮಧ್ಯದಲ್ಲಿ ಬಿದ್ದು ಹೋಗುವಂತೆ ಮಾಡಿಬಿಡುತ್ತದೆ. ಬದಲಾಗಿ ದೇವರನ್ನು ಆಶ್ರಯಿಸಿಕೊಳ್ಳಿ, ಪ್ರಾರ್ಥನೆ ಮಾಡಿ, ದೇವರಿಂದ ಆ ಬಲವನ್ನು ಅಪೇಕ್ಷಿಸಿ ಆತನು ಕಾದುಕೊಳ್ಳುವಂತೆ ನಿಮ್ಮ ಜೀವಿತವನ್ನು ಒಪ್ಪಿಸಿಕೊಡಿ. ನಿಶ್ಚಯವಾಗಿ ಆತನು ತಪ್ಪಿಸುವುದು ಮಾತ್ರವಲ್ಲ, ನಿಮ್ಮನ್ನು ಘನಪಡಿಸಿ ಆಶೀರ್ವದಿಸಿ ತನ್ನ ಉದ್ದೇಶಗಳನ್ನು ಕೂಡ ಪರಿಪೂರ್ಣತೆಗೆ ತರುತ್ತಾನೆ. ಆ ರೀತಿಯಾಗಿ ನಡೆಸುವಂಥ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ಪೇತ್ರನು ಶೋಧನೆಯಲ್ಲಿ ಬೀಳುವುದಿಲ್ಲ, ನಾನು ಎಂದೂ ಹಿಂಜಾರುವುದಿಲ್ಲ ಎಂಬುದಾಗಿ ಉಬ್ಬಿಕೊಂಡ ನಂತರ ಶೋಧನೆ ಬಂದಾಗ ಬಿದ್ದು ಹೋದನು. ನಿನ್ನನ್ನು ಅರಿಯನು ಎಂಬುದಾಗಿ 3 ಸಾರಿ ಪ್ರಮಾಣ ಮಾಡಿಬಿಟ್ಟನು. ಅಪ್ಪ, ನಮ್ಮ ಜೀವಿತಗಳಲ್ಲಿ ಕೂಡ ಶೋಧನೆಗಳನ್ನು ಜಯಿಸಿ ಬಿಡುತ್ತೇವೆ, ಈ ಕಾರ್ಯದ ಮೇಲೆ ಜಯ ಹೊಂದುತ್ತೇವೆ ಎಂಬುದಾಗಿ ನಾವು ಏನೇ ಅಂದುಕೊಂಡರೂ ಕೂಡ ಆ ಶೋಧನೆಗಳು ಬರುವಾಗ ನಾವು ಬಲಹೀನರಾಗಿ ಅದರಲ್ಲಿ ಬಿದ್ದು ಹೋಗುತ್ತಾ ಇದ್ದೇವೆ. ಈ ದಿವಸಗಳಲ್ಲಿ ಇಂಥ ಪರಿಸ್ಥಿತಿಯಲ್ಲಿರುವಂಥ ನಮ್ಮ ಜೀವಿತಗಳನ್ನು ನೀನು ಕನಿಕರಿಸು ಕರ್ತನೆ. ಅಪ್ಪ, ನಮಗೆ ನಿಮ್ಮ ಬಲ ಬೇಕಾಗಿದೆ. ಶೋಧನೆಯಿಂದ ತಪ್ಪಿಸಿ ನಮ್ಮನ್ನು ಕಾಪಾಡುವ ದೇವರೇ, ನೀವು ನಮ್ಮನ್ನು ತಪ್ಪಿಸಿರಿ, ನೀವು ನಮ್ಮನ್ನು ಬಿಡಿಸಿರಿ. ಶೋಧಕನು ಅಪ್ಪ ಸೈತಾನನು ನಮ್ಮ ಮೇಲೆ ಜಯ ಹೊಂದದೇ ಇರುವಂತೆ ಅವನನ್ನು ಅಡಗಿಸಿ ಅವನ ಕ್ರಿಯೆಗಳನ್ನು ಲಯ ಮಾಡಿ ನಮಗೆ ಅಪ್ಪ ನಿಮ್ಮ ಜಯವನ್ನು ಉಂಟು ಮಾಡಿ ಯೇಸು ಕ್ರಿಸ್ತನ ಮೂಲಕವಾಗಿ ನಾವು ಜಯಶಾಲಿಗಳು. ಯೇಸು ಕ್ರಿಸ್ತನ ರಕ್ತದ ಬಲದಿಂದ ಸೈತಾನನು ಅವನ ಕಾರ್ಯಗಳನ್ನು ಅಪ್ಪ ಜಯಿಸಿದವರಾಗಿ ಮುನ್ನಡೆಯುವುದಕ್ಕೆ ಒಬ್ಬೊಬ್ಬರಿಗೂ ಸಹಾಯ ಮಾಡು. ಶೋಧನೆಗಳನ್ನು ಜಯಿಸಿ ನೀನಿಟ್ಟಿರುವಂಥ ಆಶೀರ್ವಾದದ ಮಾರ್ಗದಲ್ಲಿ ಮುನ್ನಡೆದು ಮೇಲುಗಳನ್ನು ಕಾಣುವಂತೆ ಒಬ್ಬೊಬ್ಬರನ್ನ ಅಪ್ಪ ನೀನು ಮುನ್ನಡೆಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ನಮ್ಮ ಆಶ್ರಯ, ನಮ್ಮ ಬಲ ಅಪ್ಪ ನೀನೇ ಆಗಿದ್ದೀಯಾ, ನೀನೇ ನಡೆಸು ಕರ್ತನೆ. ಆಶೀರ್ವದಿಸು. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ಮಾನವನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.